ಖುಷಿಯಾಗಿ ನಾವು ಸೆಲೆಬ್ರೇಟ್ ಮಾಡ್ತಿದ್ದೆವು. ಈ ಸಲ ಅವರಿಲ್ಲ ಅನ್ನುವ ಒಂದು ಬೇಸರ. ಸಣ್ಣದಿರುವುದು ಕೂಡ ನೋಡಿ, ಸಣ್ಣದಿರುವುದು ಕೂಡ ಎಲ್ಲ ಒಡೆದಿದೆ ನೋಡಿ. ನೋಡಿ ಯಾವ ಥರ ಅಂಟಿದೆ ನೋಡಿ. ಮಳೆ ಬಂದ ನಂತರ ನಮ್ಮ ಮನೆ ಮುಂದಿನ ವ್ಯೂ ಸೂಪರಾಗಿ ಕಾಣ್ತಾ ಇದೆ ಎಲ್ಲ ಕಡೆ. ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಕೂಡ ತುಂಬ ಜೋರು ಮಳೆ ಬರ್ತಾನೆ ಇದೆ. ಮೊನ್ನೆ ಒಂದು ದಿವಸ ಮಾತ್ರ ಮಳೆ ಕಡಿಮೆ ಆಗಿತ್ತು, ಇವತ್ತು ಕೂಡ ಹಾಗೇನೆ ಮಳೆ ಇದೆ ನೋಡಿ, ಮೋಡನೇ ಇದೆ. ಇವತ್ತಿನ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ subscribe ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ subscribe ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನಿವಾಗ vlog ಮಾಡೋದೇ ಕಡಿಮೆ ಮಾಡಿದ್ದೇನೆ. ಒಂದು ಕಡೆ ಉದಾಸೀನ ಮಾಡಲಿಕ್ಕೆ, ಇನ್ನೊಂದು ಕಡೆ ಕಂಟೆಂಟ್ ಏನಿಲ್ಲ, ಅದು ಏನು ಏನು ಮಾಡೋದು ಅಂತ ಆಗೋದು. ಆದರೂ ಮಾಡಬೇಕಲ್ಲ ಅಂತೇಳಿ ಕೆಲವೊಮ್ಮೆ ಮಾಡೋದು, ನಂದು ಡೈಲಿ ವ್ಲಾಗನ್ನು ಮಾಡಿ ಹಾಕೋದು. ಹಾಗೆ ಇವಾಗ ಬೆಳಿಗ್ಗೆ ಎದ್ದು ಕೆಲವೆಲ್ಲ ಕೆಲಸ ಆಯಿತು. ಹಾಗೆ ಇವತ್ತು ತೋಟಕ್ಕೆ ಹೋಗಿ ಹುಲ್ಲು ತರಲಿಕ್ಕೆ ಹೋಗಲಿಲ್ಲ ಎಷ್ಟೋ ತನಕ, ನೋಡಬೇಕು, ಸ್ವಲ್ಪ ಬಿಸಿಲು ಬಿದ್ದರೆ ಹೋಗಿ ತರಬೇಕು. ಹಾಗೆ ಅದಕ್ಕಿಂತ ಮೊದಲು ಇವಾಗ ಒಂದು ಅಡುಗೆ ಮಾಡಬೇಕು. ಮೊದಲಿಗೆ ಇವಾಗ ನಾನೊಂದು ಸಾರು ಮಾಡ್ತೇನೆ. ಬಿಂಬುಳಿ ತುಂಬ ಆಗಿ ಇವಾಗ ಉದುರಿ ಹೋಯಿತು ಮಳೆಗೆ. ಹಾಗೆ ಇವತ್ತು ತುಂಬ ದಿವಸ ಇದು ಸಾರು ಮಾಡಿದೆ. ಹಾಗೆ ಟೊಮೆಟೊ ಸಾರಿನ ಜೊತೆ ಟೊಮೆಟೊ ಹಾಕಿ ಎರಡು ಮೂರು ಬಿಂಬುಳಿ, ಸ್ವಲ್ಪ ಬಿಂಬುಳಿ ಕೂಡ ಹಾಕಿ ಸಾರು ಮಾಡೋದು. ಅದಕ್ಕೆ ಇವಾಗ ನಾನು ಬಿಂಬುಳಿ ಕೊಯ್ಲಿಕ್ಕೆ ಅಂತೇಳಿ ಹೊರಗಡೆ ಬಂದಿದ್ದೇನೆ. ಮಳೆ ಸ್ವಲ್ಪ ಕಡಿಮೆ ಆಗಿದೆ. ಹಾಗೆ ನೋಡೋಣ ಎಷ್ಟು ಬಿಂಬುಳಿ ಉಳಿದಿದೆ ಇವಾಗ ಅಂತೇಳಿ. ನೋಡಿ, ಮರ ಫುಲ್ ಬಿಂಬುಳಿ ಇತ್ತು ಎಲ್ಲ ನೋಡಿ, ಮಳೆಗೆ ಎಲ್ಲ ಉದುರಿ ಕೆಳಗಡೆ ಇದೆ. ಹಾಗೆಯೇ ಮರದಲ್ಲಿ ನೋಡಿ ಇನ್ನೂ ಕೂಡ ಇದೆ, ಆದರೆ ಇವಾಗ ಮಳೆಗೆ ಕೊಳಿತಾ ಇದೆ. ಆದರೆ ಎಲ್ಲ ಒಟ್ಟಿಗೆ ಆಗೋದು, ಇಲ್ಲ ಅಂದರೆ ಇಲ್ಲವೇ ಇಲ್ಲ. ಇವಾಗ ಒಮ್ಮೆ ಇದು ಮುಗಿದರೆ ಮತ್ತೆ ಸದ್ಯಕ್ಕೆ ಬಿಂಬುಳಿ ಇಲ್ಲ. ಯಾಕೆಂದರೆ ಇವಾಗ ಮಳೆಗೆ ಹೂ ಇದ್ದದ್ದು ಕೂಡ ಎಲ್ಲ ಬೀಳ್ತಾ ಇದೆ. ನೋಡಿ, ನನಗೊಂದು ಮೂರು ನಾಲ್ಕು ಸಾಕು. ಕೆಲವೆಲ್ಲ ಹಾಳಾಗಿದೆ ಮಳೆಗೆ. ಒಳ್ಳೆ ಒಳ್ಳೆದಿರುವುದು ಹಾಕೋದು ನೋಡಿ. ಬುಡದಲ್ಲಿ ನೋಡಿ ಯಾವ ಥರ ಬಿದ್ದಿದೆ ಅಂತೇಳಿ. ಈ ಬಿಂಬುಳಿ ಸಾರು ಮಾಡಿ ಸ್ವಲ್ಪ ಚಿಕನ್ ಕಬಾಬ್ ಮಾಡೋಣ ಅಂತ ಅಂದ್ಕೊಂಡಿದ್ದೇನೆ. ಹಾಗೆ ಇವತ್ತು ಮೀನು ತರೋಣ ಅಂತ ಅಂದ್ಕೊಂಡೆ, ಆದರೆ ಇವತ್ತು ಶುಕ್ರವಾರ ಮೀನಿರುವುದಿಲ್ಲ. ಹಾಗಾಗಿ ಚಿಕನ್ ತಂದು ಅದರಿಂದ ಕಬಾಬ್ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೇನೆ. ಹಾಗೆಯೇ ಸ್ವಲ್ಪ ಚಟ್ನಿ ಕೂಡ ಮಾಡಬೇಕು, ನೋಡಬೇಕು ಹೇಗಾಗ್ತದೆ ಅಂತೇಳಿ. ಇವಾಗ ಸಾರು ಮಾಡಲಿಕ್ಕೆ ಎಲ್ಲವನ್ನು ಬೇಯಿಸಲಿಕ್ಕೆ ಇಟ್ಟಾಯಿತು. ಹಾಗೆಯೇ ಕಬಾಬ್ ಮಾಡಲಿಕ್ಕೆ ಮಸಾಲವನ್ನು ಕೂಡ ಹಾಕಿ ಆಯಿತು. ಇನ್ನು ನುಗ್ಗೆ ಸೊಪ್ಪಿದೆ, ಅದರಿಂದ ಒಂದು ಪಲ್ಯ ಮಾಡ್ತೇನೆ. ಹಾಗೆಯೇ ಸ್ವಲ್ಪ ಸಲಾಡ್ ಮಾಡ್ತೇನೆ. ಮಳೆ ಸ್ವಲ್ಪ ಕಡಿಮೆ ಇದೆ, ಹಾಗಾಗಿ ಸ್ವಲ್ಪ ವೀಳ್ಯದೆಲೆಯನ್ನು ಕೊಯ್ದಿದ್ದೇವೆ. ಅದನ್ನು ಇವಾಗ ಬೇಗನೆ ಕವಲೆ ಕಟ್ಟಿ ಮತ್ತೆ ಉಳಿದ ಕೆಲಸವನ್ನು ಮಾಡ್ತೇನೆ. ನೋಡಿ, ವೀಳ್ಯದೆಲೆಯನ್ನು ಕೊಯ್ದಾಯಿತು ಸ್ವಲ್ಪ, ಹಾಗೆ ಅದನ್ನು ಇವಾಗ ಬೇಗನೆ ಕವಲೆ ಮಾಡ್ತೇನೆ. ಮಸಾಲವನ್ನು ಮ್ಯಾರಿನೇಟ್ ಮಾಡಲಿಕ್ಕೆ ಇಟ್ಟು ಒಂದು ಗಂಟೆ ಇನ್ನಿದನ್ನು ನಾನು ಫ್ರೈ ಮಾಡ್ತೇನೆ. ಇಲ್ಲಿ ನುಗ್ಗಿ ಸೊಪ್ಪಿನ ಪಲ್ಯ ಕೂಡ ರೆಡಿ ಆಯಿತು. ಇನ್ನು ಇದಕ್ಕೊಂದು ಒಗ್ಗರಣೆಯನ್ನು ಹಾಕಿದರೆ ಆಯಿತು.
ಈಗ ಚಿಕನ್ ಕಬಾಬ್ ಫ್ರೈ ಆಗ್ತಾ ಇದೆ. ಹಾಗೆ ಸ್ವಲ್ಪ ಚಟ್ನಿ ರೆಡಿ ಮಾಡಿದ್ದೇನೆ, ಒಣ ಸಿಗಡಿ ಮೀನಿನ ಚಟ್ನಿ ಮಾಡೋಣ ಅಂತೇಳಿ. ಹಾಗೆ ಎಣ್ಣೆ ಹಾಕಿದ್ದೇನೆ. ಹಾಗೆಯೇ ಒಂದು ನೀರುಳ್ಳಿಯನ್ನು ಕಟ್ ಮಾಡಿ ತೊಗೊಂಡಿದ್ದೇನೆ. ಸ್ವಲ್ಪ ಬಾಡಿಸ್ಕೊಳ್ತೇನೆ ಅಷ್ಟೇ, ಫ್ರೈ ಮಾಡಬೇಕು ಅಂತ ಏನಿಲ್ಲ. ಹಸಿಯಾಗಿ ಹಾಕಿದರೆ ಕೂಡ ಒಳ್ಳೆಯದಾಗ್ತದೆ, ಆದರೆ ಈ ಥರ ಸ್ವಲ್ಪ ಬಾಡಿಸ್ಕೊಂಡ್ರೆ ಒಂಥರ ಟೇಸ್ಟ್ ಒಳ್ಳೆಯದಾಗಿರ್ತದೆ ಅಂತ ಹೇಳಿ. ಹಾಗೆ ಇವಾಗ ಇದನ್ನು ಸ್ವಲ್ಪ ಬಾಡಿಸಿಕೊಳ್ತೇನೆ. ಈರುಳ್ಳಿಯನ್ನು ಸ್ವಲ್ಪ ಬಾಡಿಸಿಕೊಂಡಾದಮೇಲೆ ಫ್ರೈ ಮಾಡಿದಂಥ ಸಿಗಡಿ ಮೀನನ್ನು ಕೂಡ ಹಾಕ್ತೇನೆ. ಅಂದರೆ ಒಣ ಸಿಗಡಿ ಮೀನು ಇದನ್ನು ಕೂಡ ಹಾಕಿ ಸ್ವಲ್ಪ ಈ ಥರ ಮಿಕ್ಸ್ ಮಾಡಿ ಇನ್ನು ಚಟ್ನಿಯನ್ನು ಹಾಕೋದು. ಗ್ಯಾಸನ್ನು ಆಫ್ ಮಾಡಿ ಚಟ್ನಿ ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಸರ್ವ್ ಮಾಡಬಹುದು. ನಾನು ಜಾಸ್ತಿ ಖಾರ ಮಾಡಲಿಲ್ಲ. ನೋಡಿ ಇಲ್ಲಿ ಕಬಾಬು ಫ್ರೈ ಆಯಿತು, ಒಂದು ಬ್ಯಾಚ್ ಫ್ರೈ ಮಾಡಿ ಆಯಿತು. ಇದನ್ನು ತೆಗಿತೇನೆ. ಅಡುಗೆ ಕೆಲಸ ಎಲ್ಲ ಆಯಿತು. ಇನ್ನು ಒಂದು ಕಿಚನ್ ಕ್ಲೀನ್ ಮಾಡಿ ಮತ್ತೆ ಊಟ ಮಾಡೋದು. ಮಧ್ಯಾಹ್ನದ ಅಡುಗೆ ರೆಡಿ ಆಯಿತು. ಅದೇ ರೀತಿ ಕಿಚನ್ ಎಲ್ಲ ಕ್ಲೀನ್ ಮಾಡಿ ಕೂಡ ಆಯಿತು. ಹಾಗೆ ಬನ್ನಿ ನಿಮಗೆ ತೋರಿಸ್ತೇನೆ ಏನೆಲ್ಲ ಅಡುಗೆ ಮಾಡಿದ್ದೇನೆ ಅಂತೇಳಿ. ಚಿಕನ್ ಕಬಾಬು ತುಂಬಾ ಚೆನ್ನಾಗಿ ಬಂದಿದೆ ಇವತ್ತು ಮಾಡಿದ್ದು ನೋಡಿ. ಹಾಗೆಯೇ ನುಗ್ಗೆ ಸೊಪ್ಪಿನ ಪಲ್ಯ, ಟೊಮೆಟೊ ಹಾಗೂ ಬೆಂಬುಳಿ ಹಾಕಿ ಸಾರು ಮಾಡಿದ್ದು, ಅನ್ನ, ಅದೇ ರೀತಿ ಒಣ ಸಿಗಡಿ ಮೀನಿನ ಚಟ್ನಿ. ಇಷ್ಟು ರೆಡಿ ಆಯಿತು. ಇನ್ನು ಊಟ ಮಾಡೋದು. ನಿಮಗೆ ಅನಿಸಿರ್ಬೋದು ಯಾಕಪ್ಪ ಇಷ್ಟೆಲ್ಲ ವೆರೈಟಿ ಅಡುಗೆ ಅಂತೇಳಿ. ಯಾಕೆಂದರೆ ಮನೆಗೆ ನೆಂಟರು ಬಂದಿದ್ದರು, ಹಾಗಾಗಿ ನಾನು ಇಷ್ಟೆಲ್ಲ ವೆರೈಟಿಯಾಗಿ ಅಡುಗೆಯನ್ನು ಮಾಡಿದ್ದೇನೆ. ಸಿಂಪಲಾಗಿ ಮಾಡಿದ್ದು. ವಿಡಿಯೋವನ್ನು ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಇವತ್ತು ನೋಡಿ ಒಂದು ಗಂಟೆಯ ನಂತರ ಅಂತ ಹೇಳ್ಬೋದು. ಹನ್ನೊಂದು ಗಂಟೆಯ ನಂತರ ಚೆನ್ನಾಗಿ ಬಿಸಿಲು ಬಿದ್ದಿದೆ. ಹತ್ರ ಹತ್ರ ಒಂದು ಹದಿನಾಲ್ಕು ದಿನ ಆಯಿತು ಸತತವಾಗಿ ಮಳೆ ಬರ್ತಿತ್ತು, ಒಂಚೂರು ಬಿಸಿಲಿರಲಿಲ್ಲ. ಹಾಗೆ ಇವತ್ತು ಖುಷಿಯಾಗ್ತಾಯಿದೆ. ಇವತ್ತೊಂದು ಹನ್ನೊಂದು ಗಂಟೆಯ ನಂತರ ಚೆನ್ನಾಗಿ ಬಿಸಿಲು ಬಿದ್ದಿದೆ. ಹಾಗೆಯೇ ಮೂರ್ನಾಲ್ಕು ದಿವಸದ ಬಟ್ಟೆ ಎಲ್ಲ ಒಣಗಿಸಿ ಆಯಿತು. ನೋಡಿ ಯಾವ ಥರ ಬಿಸಿಲಿದೆ ನೋಡಿ. ಮಳೆ ಬಂದ ನಂತರ ನಮ್ಮ ಮನೆ ಮುಂದಿನ ವ್ಯೂ ಸೂಪರಾಗಿ ಕಾಣ್ತಾ ಇದೆ. ಎಲ್ಲ ಕಡೆ ಹಸಿರಾಗಿ ಕಾಣ್ತಾ ಇದೆ ನೋಡಿ. ಆಕಾಶ ನೋಡಿ ತುಂಬ ಶುಭ್ರವಾಗಿದೆ ಇವಾಗ. ನೋಡಿ ಇದು ಬೆಳೆದ ಚಳ್ಳೆ ಹಣ್ಣು. ನಾನು ಇಷ್ಟರ ತನಕ ಹಣ್ಣಾದ ಮೇಲೆ ಅದರ ಒಳಗಡೆ ಹೇಗಿರ್ತದೆ ಅಂತ ನೋಡಿರಲಿಲ್ಲ, ಹಾಗಾಗಿ ಹಣ್ಣಾದನ್ನು ತಗೊಂಡು ಬಂದಿದ್ದೇನೆ. ನೋಡಿ ಅದರ ಒಳಗಡೆ ಈ ಥರ ಅಂಟಂಟಾಗಿರ್ತದೆ. ಹಾಗೆ ಇಷ್ಟು ಅಂಟಾಗಿರುವ ಕಾರಣ ನಾವು ಪದಾರ್ಥ ಮಾಡಲಿಕ್ಕೆ ಉಪ್ಪಲ್ಲಿ ಹಾಕಿಡುವಾಗ ಅದಕ್ಕೆ ಮಾವಿನಕಾಯಿ ಜಾಸ್ತಿ ಹಾಕ್ಕೊಳ್ಬೇಕಾಗ್ತದೆ. ಈ ಅಂಟು ಪದಾರ್ಥ ಹೋದರೆ ಮಾತ್ರ ಪದಾರ್ಥ ಮಾಡಲಿಕ್ಕೆ ಒಳ್ಳೆಯದಾಗೋದು. ನೋಡಿ ಇವಾಗ ಇದು ಹಣ್ಣಾದ್ದು. ಹಣ್ಣಾದಲ್ಲಿ ನೋಡಿ ಎಷ್ಟು ಒಂಥರ ಲೋಳೆ ಲೋಳೆ, ಬೆಂಡೆಕಾಯಿಯಲ್ಲಿರುವ ಲೋಳೆಯಾಗಿ ಅದಕ್ಕಿಂತಲೂ ಜಾಸ್ತಿ ಲೋಳೆ ಅಂಟಂಟಿದೆ ನೋಡಿ.
ಹಣ್ಣಾದ ಮೇಲೆ ಇದು ತಿಂತಾರಂತೆ, ಆದರೆ ಈ ಈ ಥರ ಲೋಳೆ ಇರುವುದನ್ನು ತಿನ್ನೋದು ಹೇಗೆ ಅಂತ ಗೊತ್ತಿಲ್ಲ, ಅಷ್ಟು ಲೋಳೆಯಾಗಿದೆ. ಇದು ಅಷ್ಟು ಜಾಸ್ತಿ ಹಣ್ಣಾಗಲಿಲ್ಲ, ಬಿದ್ದದ್ದನ್ನು ನಾವು ಹೆಕ್ಕಿಕೊಂಡು ಬಂದದ್ದು. ನೋಡಿ ಈ ಥರ ಇದೆ ಅದರೊಳಗೆ. ಇದು ಒಬ್ಬರು ಬೀಜ ಕೇಳಿದ್ದಾರೆ ಅಂತೇಳಿ ನಾವು ಬಿದ್ದ ಕಡೆಯಿಂದ ಬಿದ್ದಲ್ಲಿಂದ ಹೆಕ್ಕಿಕೊಂಡು ತಂದದ್ದು. ನೋಡಿ ನೋಡಿ ಈ ಥರ ಅಂಟಂಟಾಗಿರ್ತದೆ. ಈ ಥರ ಅಂಟಂಟಾಗಿದ್ದರೆ ಪದಾರ್ಥ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಉಪ್ಪಲ್ಲಿ ಹಾಕಿಡುವಾಗ ಅದಕ್ಕೆ ಮಾವಿನಕಾಯಿ ಹಾಕಿಡುವುದು. ನೋಡಿ ಯಾವ ಥರ ಅಂಟಿದೆ ನೋಡಿ, ನೋಡಿ ಯಾವ ಥರ ಅಂಟಿದೆ ನೋಡಿ. ಹಾಗೆ ನಿಮಗೆ ಕೂಡ ತೋರಿಸೋಣ ಅಂತೇಳಿ, ನನ್ನ ಹಾಗೆ ನೋಡದೇ ಇರುವವರು ಇದ್ದರೆ ನಿಮಗೆ ಕೂಡ ನೋಡ್ಬೋದಲ್ವಾ ಅಂತೇಳಿ ಈ ವಿಡಿಯೋ ಮಾಡಿದ್ದು. ಗಂಟೆ ನಾಲ್ಕಾಗ್ತಾ ಬಂತು. ಇನ್ನು ಬೇಗನೆ ಹಾಲು ಕರೆದು ಡೈರಿಗೆ ಕೊಂಡೋಗಿ ಹಾಕಬೇಕು. ಹಾಗೆ ಇವಾಗ ಬೇಗನೆ ಹಾಲು ಕರೀತೇನೆ. ಹಾಲು ಕರೀಲಿಕ್ಕೆ ಕೂಡ ದನ ಕಾಯ್ತಾ ಇದೆ. ಸೆಗಣಿಯನ್ನು ಹಾಕಿದೆ. ಹಾಕಿ ಅದು ಮೆಟ್ಟಿ ಮೆಟ್ಟಿ ಗಲೀಜು ಮಾಡಿಬಿಡ್ತದೆ. ಹಾಗಾಗಿ ಹಾಕಿದ ಕೂಡಲೇ ತೆಗೆಯೋದು. ಇವಾಗ ಸ್ವಲ್ಪ ಹೊತ್ತಾಯಿತು ಬರದೆ ನೋಡಿ, ಸ್ವಲ್ಪ ಮೆಟ್ಟಿದೆ. ಇವಾಗ ಸೆಗಣಿಯನ್ನು ಮೊದಲು ತೆಗೆದು ಮತ್ತೆ ಹಾಲು ಕರೀತೇನೆ. ಹಾಲು ಕರೆಯುವ ಕೆಲಸ ಆಯಿತು. ಇನ್ನು ದನಕ್ಕೆ ಹಿಂಡಿಯನ್ನು ಇಡ್ತೇನೆ. ಹಿಂಡಿ ಇಟ್ಟಾದಮೇಲೆ ಮತ್ತೆ ಹಾಲನ್ನು ಕ್ಯಾನಲ್ಲಿ ತುಂಬಿಸಿ ಡೈರಿಗೆ ಹಾಕಿ ಬರ್ತೇನೆ. ಎರಡು ವಿಧದ ಹಿಂಡಿಯನ್ನು ಹಾಕುವುದು. ಒಂದು ಸಪೂರದ್ದು, ಒಂದು ಸ್ವಲ್ಪ ತೋರದ್ದು, ಹಾಗೆ ಎರಡು ಮಿಕ್ಸ್ ಮಾಡಿ ಹಾಕುದು. ಆಮೇಲೆ ಸ್ವಲ್ಪ ಎಳ್ಳು ಹಿಂಡಿ, ಆಮೇಲೆ ಇದು ತೌಡು ಅಂತ ಹೇಳ್ತಾರೆ ತುಳುವಲ್ಲಿ, ಕನ್ನಡದಲ್ಲಿ ಇದಕ್ಕೆ ಎಂತ ಗೊತ್ತಿಲ್ಲ. ಅಕ್ಕಿ ಮಾಡುವಾಗ ಅದರಲ್ಲಿ ಸಿಗ್ತದಲ್ವ ಭತ್ತದ ಸಿಪ್ಪೆ ಸಪೂರವಾಗಿ ಹುಡಿಯಾಗಿ ಸಿಗ್ತದೆ, ಅದನ್ನು ಹಾಕೋದು. ಹಾಗೆಯೇ ಕ್ಯಾಲ್ಶಿಯಂ, ನಾವು ಈ ಥರದ ಲಿಕ್ವಿಡ್ ಕ್ಯಾಲ್ಶಿಯಮನ್ನು ಹಾಕೋದು. ಹಿಂಡಿಯನ್ನು ತಿಂತಾ ಇದೆ. ಹಾಗೆಯೇ ನೀರು ತುಂಬಿಸಿಟ್ರೆ ಮತ್ತೆ ನೀರು ಕುಡಿತದೆ. ಹಾಗೆಯೇ ಆಗ ಇಟ್ಟ ಹುಲ್ಲನ್ನು ತಿನ್ನಲಿಲ್ಲ ನೋಡಿ. ಹಾಲು ಕರೀಲಿಕ್ಕೆ ಟೈಮ್ ಆದರೆ ಮತ್ತೆ ಹುಲ್ಲು ತಿನ್ನೋದಿಲ್ಲ, ಮತ್ತೆ ಹಿಂಡಿಗಾಗಿಯೇ ಕಾಯುವುದು ದನ. ಇವಾಗ ಗಂಟೆ ನಾಲ್ಕುವರೆ ಆಗ್ತಾ ಬಂತು. ನಾಲ್ಕುವರೆಗೆ ಡೈರಿ ಓಪನ್ ಆಗ್ತದೆ. ಹಾಗೆ ಇವಾಗ ಬೇಗನೆ ಹೋಗಿ ಹಾಲನ್ನು ಹಾಕಿ ಬರ್ತೇನೆ. ಕ್ಯಾನಲೆಲ್ಲ ತುಂಬಿಸಿ ರೆಡಿ ಮಾಡಿದ್ದೇನೆ. ಬೇಗನೆ ಡೈರಿಗೆ ಹೋಗಿ ಹಾಲು ಹಾಕಿ ಬರ್ತೇನೆ. ನಾನು ಇವಾಗ ತೋರಿಸ್ತೇನೆ. ಮೊನ್ನೆ ಎಲ್ಲ ದಾಳಿಂಬೆ ತುಂಬಾ ಚೆನ್ನಾಗಿತ್ತು ಬಿಸಿಲಿರುವಾಗ. ಮಳೆ ಬಂದ ಕೂಡಲೇ ದಾಳಿಂಬೆ ಅವಸ್ಥೆ ಹೇಗಾಗಿದೆ ಅಂತೇಳಿ ನಿಮಗೆ ತೋರಿಸ್ತೇನೆ. ನೋಡಿ, ಮರ ಫುಲ್ ದಾಳಿಂಬೆ ಇತ್ತು. ಇವಾಗ ಎಲ್ಲ ನೋಡಿ ಯಾವ ಥರ ಆಗಿದೆ ಅಂತೇಳಿ, ಈ ಥರ ಆಗಿದೆ ನೋಡಿ. ಕೈಯಲ್ಲಿ ಹಿಡಿಯುವಾಗಲೇ ಬಿತ್ತು. ಬೆಳೆ ಬೆಳೆದದ್ದು ಬೆಳೆಯದ್ದು ಎಲ್ಲ ಈ ಥರ ಒಡೆದಿದೆ ನೋಡಿ. ಇದು ಯೂಸ್ ಮಾಡಲಿಕ್ಕೆ ಆಗೋದಿಲ್ಲ ನೋಡಿ. ಈ ಥರ ಒಡೆಯುವುದು ಎಲ್ಲ, ಸಣ್ಣದಿರುವುದು ಎಲ್ಲ ಒಡೆದಿದೆ ನೋಡಿ. ಬಿಸಿಲಿರುವಾಗ ತುಂಬಾ ಚೆನ್ನಾಗಿತ್ತು ನೋಡಿ. ಹಾಗೆಯೇ ಸಣ್ಣದಿರುವುದು ಕೂಡ ನೋಡಿ, ಸಣ್ಣದಿರುವುದು ಕೂಡ ಎಲ್ಲ ಒಡೆದಿದೆ ನೋಡಿ. ಯಾವ ಥರ ಆಗಿದೆ ನೋಡಿ. ಈ ಸಲ ಮಳೆ ಕೂಡ ಬೇಗ ಬಂತು. ಒಂದು ವೇಳೆ ಮಳೆ ಲೇಟ್ ಆದರೆ ಇನ್ನೂ ಸ್ವಲ್ಪ ಬೆಳೆದು ನಮಗೆ ಸಿಗ್ತಿತ್ತು ತಿನ್ನಲಿಕ್ಕೆ. ಆದರೆ ಇದನ್ನೆಲ್ಲ ಯೂಸ್ ಮಾಡಲಿಕ್ಕೆ ಆಗೋದಿಲ್ಲ ನೋಡಿ. ಇಲ್ಲಿ ಕೂಡ ನೋಡಿ ಎಲ್ಲ ಒಡೆದಿದೆ, ಯಾವುದು ಬಾಕಿ ಇಲ್ಲ ನೋಡಿ. ಯಾವ ಥರ ಕಾಣ್ತದೆ ನೋಡಿ ಒಡೆದು. ಅಲ್ಲಿ ಮೇಲ್ಗಡೆ ಕೂಡ ಉಂಟು, ಅದು ಕೂಡ ಒಡೆದಿದೆ ಎಲ್ಲ. ಹಾಗೆಯೇ ಇಲ್ಲಿ ನಿಮಗೆ ತೋರಿಸ್ತೇನೆ ನೋಡಿ, ಕೆಳಗಡೆ ಇನ್ನೂ ಕೂಡ ಇದು ಬೆಳೀಲಿಕ್ಕೆ ಟೈಮ್ ಇತ್ತು ನೋಡಿ. ಎಲ್ಲ ಒಡೆದಿದೆ, ಯಾವುದು ಬಾಕಿ ಇಲ್ಲ ನೋಡಿ. ಹೀಗೆ ಕೆಲವು ಸಣ್ಣದಿರುವುದು ಒಡೆಯದೇ ಇದೆ, ಅದೇನಾಗ್ತದೆ ಗೊತ್ತಿಲ್ಲ. ಈ ಕಡೆ ಇರುವುದು ಎಲ್ಲ ಒಡೆದು ಮುಗ್ದಿದೆ ನೋಡಿ. ಸಣ್ಣದಿರುವುದೆಲ್ಲ ಇಡಿಯಾಗಿ ಇದೆ. ಹಾಗೇನೆ ನೋಡಿ ಉದುರ್ತದೆ ಮಳೆಗೆ. ಮಳೆ ಬಂದ ಮೇಲೆ ಆ ಥರ ಆಯಿತು ದಾಳಿಂಬೆ. ಆದರೂ ಪರವಾಗಿಲ್ಲ, ಇವು ಈ ಸಲ ನಾವು ತುಂಬಾ ತಿಂದಿದ್ದೇವೆ, ತುಂಬ ಆಗಿತ್ತು, ಪ್ರತಿದಿನ ತೆಗೆದು ತಿಂದೆವು ಬೆಳೆದದನ್ನು. ಮಳೆ ಬಂದ ಮೇಲೆ ಈ ಥರ ಆಯಿತು. ಇನ್ನೂ ನೋಡಬೇಕು ಮಳೆ ನಿಂತ ಮೇಲೆ ಆದರೆ ಯಾವ ಥರ ಆಗ್ತದೆ ಅಂತೇಳಿ. ಇನ್ನೂ ಈ ಸಲದ್ದಾಯಿತು, ಇನ್ನು ಮಳೆಗಾಲ ಮುಗ್ದ ಮೇಲೆ ಆಗೋದು.
ಒಂದು ಸಿಕ್ಕಿತ್ತು ನೋಡಿ, ಇದು ಬೆಳೆದಿದ್ದ ಇಲ್ವಾ ಗೊತ್ತಿಲ್ಲ, ಒಂದು ತೆಗೆದೆ ನೋಡಿ. ಕೊನೆಯದಾಗಿ ತೋಟದಲ್ಲಿ ಸಿಕ್ಕಿದ ಬೀಜವನ್ನು ತಂದು ನಾವಿಲ್ಲಿ ಅಂಗಳದಲ್ಲಿ ಹಾಕಿದ್ದೆವು. ಅದು ನೋಡಿ ಮಳೆಗೆ ಮೊಳಕೆ ಬಂದಿದೆ. ಇನ್ನು ಇದನ್ನು ಕಟ್ ಮಾಡಿ ನಮಗೆ ಯೂಸ್ ಮಾಡ್ಬೋದು, ತಿನ್ಬೋದು ನೋಡಿ. ಮಧ್ಯಾಹ್ನದ ಊಟ ಎಲ್ಲ ಆಗಿ ಸ್ವಲ್ಪ ರೆಸ್ಟ್ ಮಾಡಿ ಇವಾಗ ವಿಡಿಯೋವನ್ನು ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಇವತ್ತು ನಮ್ಮ ಅತ್ತೆಯವರದ್ದು ಬರ್ಡೇ, ಜೂನ್ ಒಂದರಂದು ನಾವು ಅವರದ್ದು ಬರ್ಡೇಯನ್ನು ಸೆಲೆಬ್ರೇಟ್ ಮಾಡ್ತಿದ್ದೆವು. ಇವತ್ತು ನಮಗೆ ಅವರು ತುಂಬ ಮಿಸ್ ಮಾಡ್ತಾ ಇದ್ದೇವೆ. ಇವತ್ತು ಅವರನ್ನು ತುಂಬ ನೆನಪಾಗ್ತಾ ಇದೆ ಅವರದ್ದು. ಯಾಕೆಂದರೆ ನಾವು ಪ್ರತಿ ವರ್ಷ ಅವರದ್ದೊಂದು ಬರ್ಡೇಯನ್ನು ಸೆಲೆಬ್ರೇ ಸೆಲೆಬ್ರೇಟ್ ಮಾಡ್ತಿದ್ದೆವು. ಅವರ ಮಕ್ಕಳು ಕೂಡ ಮನೆಗೆ ಬರ್ತಿದ್ದರು. ಹಾಗೆಯೇ ಖುಷಿಯಾಗಿ ನಾವು ಸೆಲೆಬ್ರೇಟ್ ಮಾಡ್ತಿದ್ದೆವು. ಈ ಸಲ ಅವರಿಲ್ಲ ಅನ್ನುವ ಒಂದು ಬೇಸರ. ಅವರು ಇವಾಗ ನಮ್ಮ ಜೊತೆ ಇರ್ತಿದ್ರೆ ಅವರಿಗೆ ತೊಂಬತ್ತೆಂಟು ವರ್ಷ ಇವತ್ತಿಗೆ ಕಂಪ್ಲೀಟ್ ಆಗ್ತಿತ್ತು. ಆದರೆ ಅವರಿಲ್ಲ ಅಲ್ವಾ, ಆದರೂ ಒಂದು ಅವರ ನೆನಪು ಸದಾ ನಮ್ಮನ್ನು ಕಾಡ್ತಾ ಇದೆ. ಅವರು ನಮ್ಮ ಜೊತೆ ಇಲ್ಲದಿದ್ದರೂ ಅವರ ಆಶೀರ್ವಾದ ಸದಾ ನಮ್ಮ ಜೊತೆ ಇದೆ. ಮಾವಿನಕಾಯಿಯನ್ನು ಕೊಯ್ದು ಅದನ್ನು ಉಪ್ಪಲ್ಲಿ ಹಾಕಿಟ್ಟಿದ್ದೆ. ಇವಾಗ ನಾಲ್ಕು ದಿವಸ ಆಗಿದೆ, ಉಪ್ಪು ಚೆನ್ನಾಗಿ ಎಳ್ಕೊಂಡಿದೆ. ಹಾಗಾಗಿ ಇದರ ನೀರನ್ನೆಲ್ಲ ಬಸ್ದು ತಗೊಂಡಿದ್ದೇನೆ ನೋಡಿ. ಹಾಗೆಯೇ ಈ ನೀರನ್ನು ಕೂಡ ಯೂಸ್ ಮಾಡಲಿಕ್ಕಿದೆ. ಈ ನೀರನ್ನು ಯೂಸ್ ಮಾಡೋದಕ್ಕಿಂತ ಮೊದಲು ಇದನ್ನು ಕುದಿಸ್ಕೊಳ್ಬೇಕು. ಒಂದು ಕುದಿ ಬಂದರೆ ಸಾಕು. ಸ್ವಲ್ಪ ನೀರಿಗೆ ನಾನು ಉಪ್ಪನ್ನು ಹಾಕಿ ಕುದಿಸಲಿಕ್ಕೆ ಇಟ್ಟಿದ್ದೇನೆ. ಈ ನೀರು ಕೂಡ ಚೆನ್ನಾಗಿ ಕುದಿಬೇಕು. ಈ ಉಪ್ಪಿನಕಾಯಿ ಹಾಕುವಾಗ ಇದರಲ್ಲಿರುವ ನೀರಿನ ಪಸೆ ಎಲ್ಲ ಹೋಗಬೇಕು. ಇಲ್ಲಿ ನೋಡಿ, ಅದಕ್ಕೆ ಬೇಕಾದಷ್ಟು ಮೆಣಸನ್ನು ತಗೊಂಡಿದ್ದೇನೆ. ಇಲ್ಲಿ ನೋಡಿ, ಮೆಣಸು ತಗೊಂಡಿದ್ದೇನೆ. ಹಾಗೆಯೇ ಅರಸಿನ ಕೋಡು ತಗೊಂಡಿದ್ದೇನೆ, ಒಣಗಿಸಿದ ಕೋಡು ನೋಡಿ ಎಷ್ಟು ತಗೊಂಡಿದ್ದೇನೆ. ಸಾಸಿವೆ, ಕಾಳು ಮೆಣಸು, ಮೆಂತೆ, ಜೀರಿಗೆ ಇಷ್ಟನ್ನು ತಗೊಂಡಿದ್ದೇನೆ. ಇದನ್ನು ಇವಾಗ ನಾನು ಡ್ರೈ ರೋಸ್ಟ್ ಮಾಡ್ತೇನೆ. ಬೇಕು ಈಗ ಎಲ್ಲವನ್ನು ಫ್ರೈ ಮಾಡಿ ಆಮೇಲೆ ಗ್ರೈಂಡ್ ಮಾಡಲಿಕ್ಕೆ ಹಾಕಿ. ಮಸಾಲವನ್ನೆಲ್ಲ ಫ್ರೈ ಮಾಡಿ ಆಯಿತು. ಇದನ್ನು ಗ್ರೈಂಡ್ ಮಾಡುವಾಗ ಉಪ್ಪಲ್ಲಿ ಹಾಕಿದ ಮಾವಿನ ತುಂಡುಗಳ ಈ ಉಪ್ಪು ನೀರನ್ನು ಕೂಡ ಕುದಿಸಿ ತಗೊಂಡಿದ್ದೇನೆ, ಇದನ್ನು ಹಾಕ್ತೇನೆ. ಅದು ಸಾಕಾಗದಿದ್ದರೆ ಮತ್ತೆ ಇಲ್ಲಿ ಉಪ್ಪು ಹಾಕಿ ನಾನಿಲ್ಲಿ ನೀರನ್ನು ಚೆನ್ನಾಗಿ ಕುದಿಸಿ ತಗೊಂಡಿದ್ದೇನೆ, ಇದನ್ನು ಹಾಕ್ತೇನೆ. ಹಾಗೆ ಇವಾಗ ಮಸಾಲವನ್ನು ಗ್ರೈಂಡ್ ಮಾಡ್ತೇನೆ. ಹಾಗೆಯೇ ಮಿಕ್ಸಿ ಜಾರಲ್ಲಿ ಕೂಡ ನೀರಿನ ಪಸೆ ಇರಬಾರ್ದು. ನೀರಿನ ಪಸೆ ಇದ್ದರೆ ಉಪ್ಪಿನಕಾಯಿ ಬೇಗನೆ ಹಾಳಾಗ್ತದೆ ಅಂತೇಳಿ, ಹಾಗಾಗಿ ನೀರನ್ನೆಲ್ಲ ನಾವು ಕುದಿಸಿ ತಗೊಳ್ಳೋದು. ಇವಾಗ ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ಗ್ರೈಂಡ್ ಮಾಡ್ತೇನೆ. ಇಲ್ಲಿಗೆ ಇದನ್ನು ಡ್ರೈ ಆಗಿ ನಾನು ಒಮ್ಮೆ ಗ್ರೈಂಡ್ ಮಾಡ್ತೇನೆ. ಆಮೇಲೆ ಅದಕ್ಕೆ ಬೇಕಾದಷ್ಟು ನೀರು ಹಾಕಿ ಗ್ರೈಂಡ್ ಮಾಡ್ತೇನೆ. ಇವಾಗ ಮಸಾಲವನ್ನು ಈ ಥರ ಹುಡಿ ಮಾಡಿ ತಗೊಂಡೆ. ಇನ್ನು ನೀರು ಹಾಕಿ ಇದನ್ನು ಗ್ರೈಂಡ್ ಮಾಡೋದು. ನೋಡಿ, ಮಸಾಲವನ್ನು ಹುಡಿ ಮಾಡಿ ಆಯಿತು. ಇನ್ನು ಇದಕ್ಕೆ ಉಪ್ಪು ನೀರನ್ನು ಹಾಕ್ತೇನೆ. ಮಿಕ್ಸಿ ಜಾರಲ್ಲಿ ಈ ಥರ ಗ್ರೈಂಡ್ ಆಯಿತು. ತುಂಬ ನೈಸಾಗಿ ಗ್ರೈಂಡ್ ಆಗಲಿಲ್ಲ, ಹಾಗಾಗಿ ನಾನು ಇದನ್ನು ಕಡೆಯುವ ಕಲ್ಲಿಗೆ ಹಾಕಿ ಗ್ರೈಂಡ್ ಮಾಡ್ತೇನೆ. ಉಪ್ಪಿನಕಾಯಿಗೆ ಮಸಾಲವನ್ನು ಗ್ರೈಂಡರಲ್ಲಿ ಕಡೀಲಿಕ್ಕೆ ಹಾಕಿ ಬಂದೆ. ಹಾಗೆಯೇ ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಮಾಡಲಿಕ್ಕೆ ನಿನ್ನೆ ಮಾಡಿ ರೆಡಿ ಮಾಡಿ ಕ್ಲೀನ್ ಮಾಡಿ ಕಟ್ ಮಾಡಿ ಇಟ್ಟಿದ್ದೆ, ಮತ್ತು ಗ್ರೈಂಡ್ ಮಾಡಲಿಕ್ಕೆ ಆಗಲಿಲ್ಲ. ಹಾಗೆ ಇವಾಗ ಗ್ರೈಂಡ್ ಮಾಡಿ ಪೇಸ್ಟ್ ಮಾಡ್ತೇನೆ. ಪೇಸ್ಟ್ ಕೂಡ ರೆಡಿ ಆಯಿತು. ಅಂಗಡಿಯಿಂದ ತರೋದು ಕಡಿಮೆ, ಮನೆಯಲ್ಲೇ ರೆಡಿ ಮಾಡಿ ಇಡೋದು. ನೋಡಿ, ನೀರಿನ ಪಸೆ ಎಲ್ಲ ಇವಾಗ ಹೋಗಿದೆ. ಇನ್ನಿದಕ್ಕೆ ಕಡೆದಂತಹ ಮಸಾಲವನ್ನು ಇದಕ್ಕೆ ಹಾಗೆ ಮಿಕ್ಸ್ ಮಾಡೋದು. ಗ್ರೈಂಡರಲ್ಲಿ ಹಾಕಿದ ಕೂಡಲೇ ಎಷ್ಟು ನೈಸಾಗಿ ಗ್ರೈಂಡ್ ಆಯಿತು ನೋಡಿ. ಮಿಕ್ಸಿ ಜಾರಲ್ಲಿ ಹಾಕಿದರೆ ಅಷ್ಟು ನೈಸಾಗಿ ಗ್ರೈಂಡ್ ಆಗೋದಿಲ್ಲ. ಇವಾಗ ನೋಡಿ ಯಾವ ಥರ ನೈಸಾಗಿದೆ ನೋಡಿ. ಇನ್ನು ಇದನ್ನು ತೆಗಿತೇನೆ. ಮಸಾಲವನ್ನು ತೆಗೆದು ಇದಕ್ಕೇನೆ ನಾನು ಹಾಕ್ತೇನೆ. ಇವಾಗ ಮಸಾಲವನ್ನು ಕಡಿದು ತೆಗೆದು ಈ ಮಾವಿನಕಾಯಿಯ ತುಂಡುಗಳಿಗೆ ಹಾಕಿದ್ದೇನೆ. ಇನ್ನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇದಕ್ಕೆ ಒಂದು ಒಗ್ಗರಣೆಯನ್ನು ಇಡ್ತೇನೆ. ಇಲ್ಲಿ ಒಗ್ಗರಣೆಗೆ ರೆಡಿ ಮಾಡಿದ್ದೇನೆ. ಇನ್ನು ಸ್ವಲ್ಪ ತಣ್ಣಗಾದ ಮೇಲೆ ಒಗ್ಗರಣೆ ಇಡ್ತೇನೆ. ನೋಡಿ, ಇವಾಗ ಒಗ್ಗರಣೆಗೆ ಹಾಕಿ ಬಿಸಿ ಮಾಡಿದ ಎಣ್ಣೆ ತಣ್ಣಗಾಗಿದೆ, ಒಗ್ಗರಣೆಯನ್ನು ಹಾಕ್ತೇನೆ. ಹಾಗೆ ಇವಾಗ ಒಗ್ಗರಣೆ ಹಾಕಿ ಆಯಿತು, ಉಪ್ಪಿನಕಾಯಿ ಕೂಡ ರೆಡಿ ಆಯಿತು. ನಾನು ಮಾಡುವ ವಿಧಾನದಲ್ಲಿ ಉಪ್ಪಿನಕಾಯಿ ಹಾಕಿದ್ದೇನೆ. ಟೇಸ್ಟ್ ಹೇಗೆ ಬಂದಿದೆ ಅಂತೇಳಿ ಗೊತ್ತಿಲ್ಲ, ನೋಡಲಿಲ್ಲ. ಇದರ ಟೇಸ್ಟ್ ಸರಿಯಾಗಿ ಗೊತ್ತಾಗಬೇಕಿದ್ರೆ ಒಂದು ದಿವಸ ದಿವಸ ಬಿಟ್ಟ ಮೇಲೆ ನೋಡಬೇಕು. ಇನ್ನಿದನ್ನು ನಾನು ಇನ್ನೊಂದು ಕಂಟೈನರಲ್ಲಿ ಹಾಕಿಡ್ತೇನೆ. ಇವತ್ತು ಕೂಡ ಬೆಳಗ್ಗೆಯಿಂದ ಸ್ವಲ್ಪ ಮಳೆ ಕಡಿಮೆ ಇತ್ತು, ಆದರೆ ಇವಾಗ ಗಂಟೆ ಐದು ಕಳೆಯಿತು, ಇವಾಗ ಮಳೆ ಸ್ಟಾರ್ಟ್ ಆಗಿದೆ. ಹಾಗೆಯೇ ಗಾಳಿ ಕೂಡ ಇದೆ, ಮಳೆ ಬರ್ತಾ ಇದೆ, ಗಾಳಿ ಕೂಡ ಬರ್ತಾ ಇದೆ ನೋಡಿ. ಇವತ್ತಿನ ಈ ಒಂದು ಸಿಂಪಲ್ ಆದ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ subscribe ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೇನೆ. ಅಲ್ಲಿ ತನಕ ಬಾಯ್. ನೋಡಿ, ಎರಡು ದಿವಸ ಸ್ವಲ್ಪ ಮಳೆಗೆ ವಿರಾಮ ಇತ್ತು, ಇವಾಗ ಸುರಿಯುವುದು ನೋಡಿ ಮಳೆ ಎಷ್ಟು ಜೋರಾಗಿ ಸುರಿತಾ ಇದೆ ನೋಡಿ. ಎಲ್ಲ ಕಡೆ ನೀರು ಎಲ್ಲೆಲ್ಲಿ ಬ್ಲಾಕ್ ಆಗಿದೆ ಅಂತೇಳಿ ಹಾರಿ ಹಿಡ್ಕೊಂಡು ಹೋಗ್ತಾ ಇದ್ದಾರೆ ಬಿಡಿಸ್ಲಿಕ್ಕೆ. ನೋಡಿ, ತುಂಬಾನೇ ಜೋರಾಗಿ ಬರ್ತಾ ಇದೆ.